ನಮಸ್ತೆ ವೀಕ್ಷಕರೇ, ನಮಸ್ತೆ. ವಿಶಾಲ ವಾಸ್ತುವಿಗೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಈ ತೊಟ್ಟಿ ಮನೆ ಮಂಡುವ ಹೌಸ್ ಬಗ್ಗೆ ನಾನು ತುಂಬಾ ಹೇಳಿದ್ದೇನೆ. ಇವತ್ತೊಂದು ಸ್ಪೆಷಲ್ ವಿಡಿಯೋ ಅದ್ರ ಬಗ್ಗೆನೇ ನಾನು ನಿಮ್ಗೆ ವಿಶ್ಲೇಷಣೆ ಕೊಡ್ತೇನೆ. ಈ ಮಂಡುವ ಹೌಸ್ ಅಂದ್ರೆ ತೊಟ್ಟಿ ಮನೆ ಅಂದ್ರೆ ಮಧ್ಯ ಬ್ರಹ್ಮಸ್ಥಾನದಲ್ಲಿ ಗುಂಡಿ ಇರುವಂತಹ ಮನೆ. ಅದರ ಪವರ್ ಏನು, ಆ ನೆಗೆಟಿವ್ ಏನು, ಅದು ಪಾಸಿಟಿವ್ ಏನು ಅನ್ನೋದನ್ನ ಈ ಒಂದು ಒಂದು ಯಾವುದೋ ಒಂದು ಮಂಡ್ಯದ ಹತ್ರ ಒಂದು ಊರು ಹಳ್ಳಿ, ಈ ಈ ಒಂದು ಮನೆ ಉತ್ತರಕ್ಕೆ ಫೇಸ್ ಮಾಡಿದೆ, ಉತ್ತರಕ್ಕೆ. ಸೊ ಉತ್ತರ ಈಶಾನ್ಯದಲ್ಲಿ ಗೌರ್ಮೆಂಟ್ ನೀರ್ ಟ್ಯಾಂಕ್ ಇದೆ. ಈ ಮನೆಗೆ ಯಾವುದೇ ಕಾರಣಕ್ಕೂ ಒಂದು ಸಂಪಿಲ್ಲ, ಯಾವುದೇ ಕಾರಣಕ್ಕೂ ಒಂದು ಕಾಂಪೌಂಡ್ ಇಲ್ಲ. ಸೊ ಇದು ಹನ್ನೆರಡು ಡಿಗ್ರಿ ಪ್ಲಸ್ ಇರುವಂತಹ ಮನೆ. ಹೀಗಾಗಿ ಇವ್ರೇನ್ ಮಾಡ್ಬಿಟ್ಟಾರೆ ಅಂದ್ರೆ ಈಶಾನ್ಯದಲ್ಲಿ ಒಂದು ರೂಮ್ ಮಾಡಿದ್ದಾರೆ. ಆಮೇಲೆ ಇದು ತೊಟ್ಟಿ ಮನೆ, ಮತ್ತೆ ಈಶಾನ್ಯದಲ್ಲಿ ತೂಕ ಬೇರೆ ಇಟ್ಬಿಟ್ಟವ್ರೆ ಏಳು ಬಂಡಿ. ಸೊ ಹೀಗಾಗಿ ಈ ಜಾಗಕ್ಕೆ ಉತ್ತರ ವಾಯುವ್ಯ ಬೆಳೆದಿದೆ. ಅಂಡ್ ಈ ರೀತಿ ಇರುವಂತಹ ಮನೆಗೆ ಕೆಲವು ವಾಸ್ತು ದೋಷಗಳನ್ನ ಸರಿ ಮಾಡೋಕ್ಕೂ ಕೂಡ ಬಂದಿದ್ದೇವೆ. ಉತ್ತರ ಮಧ್ಯಭಾಗದಲ್ಲಿರುವಂತಹ ಡೋರ್ ಇದು. ಸೊ ಈ ಈ ಈ ಸಿಂಗಲ್ ಡೋರ್ ಇದೆ ನೋಡಿ, ಡಬಲ್ ಡೋರ್ ಇಲ್ಲ. ಯಾವುದೇ ಕಾರಣಕ್ಕೂ ಇದು ಬ್ಯಾಕ್ ಟಚ್ ಆಗ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಸ್ತ್ರೀ ಡಾಮಿನೇಟ್ ಆಗಿರ್ತಾಳೆ ಅಂತ. ಸೊ ಇವರು ಇದ್ರ ಮುಖಾಂತರ ಈ ಮನೆ ಏಳಿಗೆ ಆಗುತ್ತೆ ಮುಂದಿನ ದಿನಗಳು ಅಂತ ನಾನು ಹೇಳ್ತೀನಿ. ಈಗ ಬಂದಾಗ ಇದಕ್ಕೆ ನಾನು ಬ್ಯಾಕ್ ಏನಾರ ಟಚ್ ಆಗೋ ತರ ಹೇಳ್ತೀನಿ, ನಾನು ಟಚ್ ಆಗೋ ತರ ಮಾಡ್ಕೊಳ್ಳಿ ಅಂತ. ಹಾಗೆ ಕಮ್ ಫ್ರಂಟ್ ಬನ್ನಿ ಒಳಗೆ. ಈಗ ನೋಡಿ, ಇದು ಉತ್ತರ ಈಶಾನ್ಯ ದೇವಮೂಲೆಯಲ್ಲಿ ಅಂದ್ರೆ ಈಶಾನ್ಯ ಮೂಲೆಯಲ್ಲಿ ರೂಮ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ರೂಮ್ ಇರಬಾರದು ಅಂತ ನಾನು ಕಂಡೀಷನ್ ಆಗಿ ಹೇಳ್ತಾ ಇರ್ತೀನಿ. ಈ ರೂಮ್ ಏನ್ ಮಾಡುತ್ತೆ ಅಂತಂದ್ರೆ ಒಂದನೇ ಸಂತಾನದ ಮೇಲೆ ಪರಿಣಾಮ ಬೀರುತ್ತದೆ, ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಬೀರುತ್ತದೆ. ಅರ್ಥ ಮಾಡ್ಕೊಳ್ಳಿ. ಈ ಮನೆ ಹೆಣ್ಣು ಮಕ್ಕಳ ಮೇಲೆ ಹೆಚ್ಚು ಪ್ರಭಾವ ಬೀರೋದು ಒಂದನೇ ಸಂತಾನದ ಮೇಲೆ ಅಂತ ನಾವು ಹೇಳ್ತೀವಿ, ರೈಟ್? ಈಗ ವಾಯುಮೂಲೆಯಲ್ಲಿ ಈ ಕಡೆ ಬಂದಾಗ ಬಾತ್ರೂಮ್ ಇದೆ, ಇದು ಒಳ್ಳೆಯದು, ನೋ ಪ್ರಾಬ್ಲಮ್. ಈಗ ಬನ್ನಿ ಒಳಗಡೆ ಬರೋಣ. ಇದು ದೊಡ್ಡದಾಗಿರುವಂತಹ ಹಾಲ್, ದೊಡ್ಡದಾಗಿರುವಂತಹ ಹಾಲ್ ಇದು. ಇದು ತೊಟ್ಟಿ ಮನೆ, ಮಂಡುವ ಹೌಸ್ ಅಂತ ಕರಿತೀವಿ ಇದಕ್ಕೆ. ಮಂಡುವ ಹೌಸ್ ಅಂತಂದ್ರೆ ಬ್ರಹ್ಮಸ್ಥಾನದಲ್ಲಿ ಎಲ್ಲಾ ಮಳೆ ನೀರೆಲ್ಲ ಬ್ರಹ್ಮಸ್ಥಾನದಲ್ಲಿ ಬಂದು ಬಿದ್ದು ಒಳಗಡೆ ಹರಿದು ಹೋಗುವಂತಹ ಒಂದು ವ್ಯವಸ್ಥೆ ಹಿಂದಿನ ಕಾಲದಲ್ಲಿ ಮಾಡಿದ್ರು. ಈ ವ್ಯವಸ್ಥೆ ತುಂಬಾ ಪವರ್ಫುಲ್ ಆಗಿರುತ್ತೆ ಇದು. ಅಂದ್ರೆ ಈ ಸಿನಿಮಾಗಳಲ್ಲಿ ನಾವು ನೋಡಿದ್ದೀವಿ ನೋಡಿ, ಆ ರೀತಿ ಈ ಒಂದು ಪಳ್ಳೆಗಾರರು ಇದೇ ತರ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಂತ ಒಂದು ಕಾಲ ಇತ್ತು. ಅಷ್ಟು ಯೋಗ ಕೊಡುವಂತಹ ಮನೆ. ಆದ್ರೆ ಸ್ವಲ್ಪ ಏನಾದ್ರು ವೇರಿಯೇಷನ್ ಮಾಡಿದ್ರೆ ಅದನ್ನ ಕಳ್ಕೊಳ್ಳುವಂತ ಯೋಗನು ಜಾಸ್ತಿ ಕೊಡುತ್ತೆ ಈ ಒಂದು ಮಂಡುವ ಹೌಸ್. ಅರ್ಥ ಆಯ್ತಲ್ಲ? ಸೊ ಈ ಈ ಕ ಇದ್ರಲ್ಲಿ ಏನ್ ಮಾಡುತ್ತೆ ಅಂತಂದ್ರೆ ಎರಡು ತಲೆಮಾರು ಮಾತ್ರ ಚೆನ್ನಾಗಿರುತ್ತೆ. ಮೊದಲನೇ ಕಟ್ಟಿರೋರು ಚೆನ್ನಾಗಿರ್ತಾರೆ, ತುಂಬಾ ಉತ್ತಮವಾಗಿರ್ತಾರೆ. ಎರಡನೇರು ಮಧ್ಯಮದಲ್ಲಿರ್ತಾರೆ, ಮಧ್ಯಮ ಆರ್ ಕತ್ತಲ ಮೂರು ಕೇಳಿ ಅಲ್ಲ ಅಂತ. ಮೂರನೇ ತಲೆಮಾರು ಅಂತ ಪೂರ್ತಿ ನಶಿಸಿ ಹೋಗ್ತಾರೆ ಅಂತ ಈ ಮಂಡುವ ಹೌಸ್ ಗುಣ. ಇದನ್ನ ಪುಷ್ಟಿ ಕೊಡ್ಬೇಕಲ್ಲ, ಅಂದ್ರೆ ಎನರ್ಜೈಸ್ ಮಾಡ್ಬೇಕಲ್ಲ, ಏನ್ ಮಾಡ್ಬೇಕು ಅಂತಂದಾಗ ಮೇನ್ ನಾವು ಮಾಡ್ಬೇಕಾಗಿರೋದು ಈ ಗುಂಡಿ ಇದೆಲ್ಲ ಕ್ಲೋಸ್ ಮಾಡ್ಬೇಕು. ಇದೇ ಫಾರ್ಮುಲಾ, ಇದೇ ಗುಂಡಿ ಮುಚ್ಚುವಂತ ಸೀಕ್ರೆಟ್ ನೋಡಿ. ಇದೇ ನಾನು ನೋಡಿ, ನಾನು ಗುಂಡಿಯಲ್ಲಿ ಇಳಿತೀನಿ. ಹ್ಮ್ ಇದೆ ಈ ಗುಂಡಿಯನ್ನ ನಾವು ಮುಚ್ಚಬೇಕು. ಇಲ್ಲಿ ಸಿ ಆಗೇನ್ ಮಾಡ್ತಿದ್ರು ಅಂದ್ರೆ ನೀರೆಲ್ಲ ಬಿದ್ದು ಗುಂಡಿಯಲ್ಲಿ ಹೋಗೋ ತರ ಮಾಡಿ ವ್ಯವಸ್ಥೆ ಮಾಡ್ತಾ ಇದ್ರು. ಈಗೆಲ್ಲ ಸಾಫ್ಟ್ವೇರ್ ಅಪ್ಡೇಟ್ ಆಗ್ತಾ ಇದೆ. ನಾವ್ ಹೇಗ್ ಮಾಡ್ಬೇಕು ಅಂತ ನಿಮಗೆ ಹೇಳೋದೇ ಆದ್ರೆ, ಈಗ ನಾನೊಂದು ನಿಮಗೆ ಒಂದು ಫೋಟೋ ತೋರಿಸ್ತೀನಿ ನೋಡಿ. ಅದರಲ್ಲಿ ಗುಂಡಿ ಇದೆ, ಬಟ್ ಆದ್ರೂನು ಹೇಗೆ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಈ ಫೋಟೋ ತೋರಿಸ್ತೀನಿ ನೋಡಿ. ಅಪ್ಡೇಟ್ ಮಾಡ್ತಾ ಇದ್ದೀನಿ. ಈ ಫೋಟೋ ರೂಪ ಹೇಗಿದೆ ಅದೇ ರೂಪದಲ್ಲಿ ಚೈನ್ ಹಾಕಿ, ನಾಲ್ಕು ಮೂಲೆಯಲ್ಲೂ ಚೈನ್ ಹಾಕಿದೆ ನೋಡಿ. ಅದೇ ತರನೇ ಚೈನ್ ಹಾಕಿ ನೀರು ಜೊಳ ಜೊಳ ಅಂತ ಬಿದ್ದು ಮೆಸ್ ಹಾಕ್ಬಿಟ್ಟು, ಸೊಳ್ಳೆ ಮೆಸ್ ಹಾಕಿ, ಇಲ್ಲಿ ಗುಂಡಿ ಬೇಡ ಕಾಂಕ್ರೀಟ್ ಹಾಕ್ಬಿಟ್ಟು ನೀರು ಬಿದ್ದಂತ ನೀರು ಬೇರೆ ಕಡೆ ಹೋಗದೆ ಇರೋ ತರ ಸುತ್ತಲೂ ಒಂದು ಅರ್ಧ ಅಡಿ ಗೋಡೆ ಕಟ್ಟಿ ನೀರೆಲ್ಲ ಒಂದ್ ಕಡೆ ಹೋಗಿ ಪೈಪು ಮುಖಾಂತರ ಈಶಾನ್ಯ ಮೂಲೆಯಲ್ಲಿ ಸಂಪ್ ಮಾಡಕ್ ಹೇಳಿದ್ದೀನಿ. ಆ ಸಂಪು ಸಂಪಲ್ಲಿ ಹೋಗಿ ಸ್ಟಾಕ್ ಆಗೋ ತರ ಮಾಡಿ. ಇದು ಈ ಮಂಡುವ ಹೌಸ್ಗೆ ಎನರ್ಜೈಸು, ಪುಷ್ಟಿ ಕೊಡುವಂಥದ್ದು, ಬೂಸ್ಟ್ ಮಾಡುವಂಥದ್ದು. ಇದು ಮೂರನೇ ತಲೆಮಾರು ಮಾಡುವಂತಹ ಪದ್ಧತಿ. ಕಂಟಿನ್ಯೂ ಮಾಡಬಾರದು, ಅರ್ಥ ಮಾಡ್ಕೊಳ್ಳಿ. ಒಂದನೇ ಸಂತ ಒಂದನೇ ತಲೆಮಾರು ಕಟ್ಟಿರೋರು ಉತ್ತಮವಾಗಿರ್ತಾರೆ, ಎರಡನೇ ತಲೆಮಾರು ಮಧ್ಯಮದಲ್ಲಿರ್ತಾರೆ, ಮೂರನೇ ತಲೆಮಾರು ನಶಿಸಿ ಹೋಗ್ತಾರೆ ಇದೇ ಗುಂಡಿ ಇದ್ದರೆ. ಇದು ಸೀಕ್ರೆಟ್, ಇದು ಏಳಿಗೆ ಆಗೋದಿಲ್ಲ. ಅದಕ್ಕೋಸ್ಕರ ಬೂಸ್ಟ್ ಆಗ್ಬೇಕಂದ್ರೆ ನಾವು ಇದನ್ನ ಮಾಡ್ಲೇಬೇಕು. ಓಕೆ, ಒಂದನೇ ತಲೆಮಾರು ಮಾಡಿದ್ರಲ್ಲ, ನೀರ್ ಬೀಳೋ ತರ ಬೀಳ್ಬೇಕು, ಬಟ್ ಗುಂಡಿ ಇಡಬಾರ್ದು.
ರೈಟ್? ಸೊ ಇದು ನಾವು ಮೊದಲೇ ಹೇಳಿದ್ದೇನೆ, ಶ್ರೀಕೃಷ್ಣ ಪರಮಾತ್ಮ ರಣರಂಗದಲ್ಲಿ ಮಾಡಿರುವಂತಹ ತಂತ್ರವಿದ್ಯೆ ಅಂತ. ಓಕೆ, ಬ್ರಹ್ಮಸ್ಥಾನದಲ್ಲಿ ಗುಂಡಿ ಹೊಡೆದು ಕೌರವರೆಲ್ಲ ನಶಿಸಿ ಹೋದ್ರು. ಯಾಕೆ ಹೇಳಿ? ಸೂರ್ಯನ ಅಂಶ ಬ್ಲಾಕ್ ಆಯ್ತು, ಕರೆಕ್ಟ್ ಅಲ್ವಾ? ಸೊ ಅದಕ್ಕೋಸ್ಕರ ಇದು, ರೈಟ್? ನೆಕ್ಸ್ಟ್, ಇದು ನೈಋತ್ಯ ಮೂಲೆ. ನೈಋತ್ಯ ಮೂಲೆಗೆ ಈಗ ನೋಡಿ, ಬೇಕಂದ್ರೆ ಕುತ್ತಿದೆ ನೋಡಿ. ಈ ಕುತ್ತು ನೋಡಿ ಇಲ್ಲಿವರೆಗೂ ಬರುತ್ತೆ ನೋಡಿ, ಕುತ್ತು ಪೆನ್ನಲ್ಲಿ ತೋರಿಸ್ತೀನಿ ನೋಡಿ, ನೋಡಿ ಇಲ್ಲಿವರೆಗೂ ಬರುತ್ತೆ ಕುತ್ತು, ಹೌದಲ್ವಾ? ಅಂದ್ರೆ ಇದು ಕರೆಕ್ಟ್ ಆಗಿ ನೋಡು, ಹೆಚ್ಚು ಕಮ್ಮಿ ಒಂದು ಒಂದೂವರೆ ಅಡಿ ಕುತ್ತು ಬರುತ್ತೆ. ಈ ಕಿಚನ್ ಅಲ್ಲಿ ಇರುವಂತಹ ಆ ಅಡಿಗೆ ಕೋಣೆಗೆ ಮಾಸ್ಟರ್ ಬೆಡ್ರೂಮ್ ಕುತ್ತು ಬರುತ್ತೆ. ಈ ಕುತ್ತನ್ನ ಸರಿ ಮಾಡ್ಕೋಬೇಕಂದ್ರೆ ಡೋರ್ ಹೋಗ್ಲೇಬೇಕು ಸೈಡ್ಗೆ. ಯಜಮಾನ್ರೆ, ಇದು ಕುತ್ತು ಬರುತ್ತೆ ಅಂತ ಗೊತ್ತಲ್ವಾ?
ಗೊತ್ತಾಯ್ತು, ಗೊತ್ತು.
ಗೊತ್ತಲ್ಲ ನಿಮ್ಗೆ?
ಗೊತ್ತು ಗೊತ್ತು.
ಇದನ್ನ ಸೈಡ್ಗೆ ಹಾಕೊಳ್ಳೇಬೇಕು, ಹೌದಲ್ವಾ?
ಹೌದು ಸರ್, ಹಾಕ್ಬೇಕು ಹಾಕ್ಬೇಕು.
ಇಲ್ಲಿ ಇಲ್ಲಾಂದ್ರೆ ಮಲಗಕ್ ಆಗಲ್ಲ.
ಇಲ್ಲ, ಮನ್ಗಕ್ಕಾಗಲ್ಲ.
ಯಾರು ಇಲ್ಲಿ ಮಲಗ್ತಾ ಇರೋದು?
ಸದ್ಯಕ್ಕೆ ಯಾರು ಇಲ್ಲ ಇದನ್ನು.
ಆಗೋದೇ ಇಲ್ಲ. ಸೊ ನೀವು ಸೈಡ್ಗೆ ಹಾಕ್ಬಿಟ್ಟು ಸೂಪರ್ ಬೆಡ್ರೂಮ್ ಇದು.
ಹ್ಮ್
ಓಕೆ, ಹಾಗೆ ಬನ್ನಿ ತೋರಿಸ್ತೀನಿ. ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಬಿಸಿಲು ಬರೋದಿಕ್ಕೆ. ಓಕೆ, ಯಾವ ಇಂಜಿನಿಯರು ಇಲ್ಲ ಇಲ್ಲಿ. ಬನ್ನಿ, ಹಾಗೇ ಬಂದು ಮೇಲೆ ತೋರಿಸಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದ್ರ ಮುಂದೆ ಯಾವ ಇಂಜಿನಿಯರು ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಸಿ, ಓಕೆ, ಸೊ ಹಾಗಾಗಿ ಇಲ್ಲಿ ಇನ್ನೊಂದು ಏನ್ ಮಾಡ್ಬೇಕು ಇದಂದ್ರೆ, ಈ ಒಂದು ಬೀಮ್ ಇದಾವಲ್ಲ, ಅಂದ್ರೆ ದೂಲಗಳು ಅಂತ, ದೂಲುಗಳು ಕೆಳಗಡೆ ಮಲಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಏನ್ ಮಾಡ್ಬೇಕು, ಪ್ಲೈವುಡ್ ಶೀಟ್ ಶೀಟ್ ಅನ್ನ ಫುಲ್ ಕವರ್ ಮಾಡ್ಬಿಟ್ಟು ಇದು ಮಾತ್ರ ಓಪನ್ ಮಾಡಿ ಹಂಗೆ ಇರ್ಲಿ.
ಹ್ಮ್
ಅವಾಗ ಬಿಸಿಲು ಬರುತ್ತೆ, ಬೆಳಕು ಬರುತ್ತೆ, ಏನು ತೊಂದರೆ ಬರಲ್ಲ ನಿಮಗೆ. ಪ್ಲೈವುಡ್ ಶೀಟು ಕವರ್ ಆಗ್ಬಿಡ್ತದೆ, ಕರೆಕ್ಟ್ ಅಲ್ವಾ?
ಸರಿ ಸರ್.
ಈ ಏನಾದ್ರು ವಿಂಡೋ ಗಿಂಡೋ ಇದ್ರೆ ಓಪನ್ ವಿಂಡೋ ಓಪನ್ ಮಾಡಿ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ. ಸೂಪರ್ ಆಗಿದೆ ಬೆಡ್ರೂಮು ಇದು, ನೀವು ಮಲ್ಕೊಬೋದು, ಆರೋಗ್ಯ ಕೊಡುತ್ತೆ ನಾಳೆ ದಿನ. ರೈಟ್ ರೈಟ್ ನೆಕ್ಸ್ಟ್ ಈಗ ನಿಮಗೆ ಇದೊಂದು ದಕ್ಷಿಣದಲ್ಲಿರುವಂತಹ ಯಮನ ಬಾಗಿಲು ಹನ್ನೆರಡು ಡಿಗ್ರಿ ಇರೋದ್ರಿಂದ ನೇರಕ್ಕೆ ನೇರ ಇಟ್ಟವ್ರೆ, ಇಲ್ಲ ಅಂತಿಲ್ಲ. ಆದ್ರೆ ಇಲ್ಲಿ ಪುರುಷ ವೀಕು ಅಂತ ಕರಿತೀವಿ. ಯಾಕಂದ್ರೆ ದಕ್ಷಿಣ ಬಂದು ಇದು ಹನ್ನೆರಡು ಡಿಗ್ರಿ ಬಂದಾಗ ಇದು ಯಮನ ಬಾಗಿಲು ಅಂತ ಬರ್ತಾ ಇದ್ವಿ.
ಹ್ಮ್
ಆಕ್ಚುಲಿ ಬರ್ಬೇಕಾಗಿರೋದು ಆಗ ಅಲ್ಲಿ, ಅದು ದಕ್ಷಿಣ ಬಾಗಿಲು ನಮ್ಗೆ. ಯಾಕಂದ್ರೆ ಇದು ಯಮನ ಯಮ ಅಂತ ಕರಿತೀವಿ ಇದನ್ನ. ಡೋರ್ ಇಡ್ಬೇಕಂತಂದ್ರೆ ನೋಡಿ, ಈ ವಿಂಡೋ ಇದೆ ನೋಡಿ, ಈ ಜಾಗದಲ್ಲಿ ಇಟ್ಟರೆ ಮಾತ್ರನೇ ಇದು ಓಕೆ.
ಹಾ.
ಡೋರ್ ಬೇಕಂದ್ರೆ ಇಲ್ಲಿ ಇಟ್ಕೋಬಹುದು,
ಇದನ್ನ ತೆಗೆದು ಅಲ್ಲಿ ಇಟ್ಕೋಬೋದು.
ಇಟ್ಕೋಬಹುದು. ಅವಾಗ ಸಿಂಗಲ್ ಡೋರೆ ಇದೇ ತರನೇ ಈ ಗೋಡೆಗೆ ಟಚ್ ಆಗುತ್ತೆ ನೋಡಿ, ಈ ತರ ಗೋಡೆಗೆ ಟಚ್ ಆಗುತ್ತೆ, ಓಕೆನಾ?
ಹಾ.
ಅವಾಗ ಇದು ಕ್ಲೋಸ್ ಮಾಡ್ಬೇಕು. ಬೇಕಂದ್ರೆ ನೀವು ವಿಂಡೋ ಆದ್ರೂ ಇಟ್ಕೋಬಹುದು, ಏನಾದ್ರು ಇಟ್ಕೋಬಹುದು ಬೇಕಂದ್ರೆ ಇಲ್ಲಿ.
ಇದು ಒಟ್ಟಲ್ಲಿ ತೆಗೆದು ಅಲ್ಲಿ ಇಟ್ಕೋಬೋದು, ಇದು ಕ್ಲೋಸ್ ಮಾಡ್ಬೇಕು.
ಹೌದು ಹೌದು, ಅದು ನಿಮ್ಗೆ ಆಗುತ್ತೆ, ತೊಂದರೆ ಇಲ್ಲ ಅವಾಗ, ತೊಂದರೆ ಇಲ್ಲ.
ಆಯ್ತು ಸರ್.
ಆವಾಗ ನಿಮ್ಗೆ ಇದು ದೊಡ್ಡದಾಗಿ ಡೈನಿಂಗ್ ಹಾಲ್ ಆಗುತ್ತೆ, ರೈಟ್? ಈಗ ಹಾಗೆ ಬನ್ನಿ ತೋರಿಸ್ತೀನಿ. ನಾನು ಇಲ್ಲಿ ಒಂದು ಕೊಟ್ಟಿಗೆ ಹತ್ರ ಬರ್ತೀನಿ ನೋಡ್ರಿ ಕೆಳಗಡೆ.
ಓಕೆ, ಈಗ ನೋಡಿ, ಈ ಕೊಟ್ಟಿಗೆ ತುಂಬಾ ದಕ್ಷಿಣ ತುಂಬಾ ಡೌನ್ ಆಗೋಗ್ಬಿಟ್ಟಿದೆ. ನೀವು ಇದನ್ನ ರೂಫ್ ಅನ್ನ ರಿಮೂವ್ ಮಾಡಿಬಿಟ್ಟು ಇದನ್ನ ಇಲ್ಲಿವರೆಗೂ ಮಣ್ಣು ತುಂಬಲೇಬೇಕು. ಇಲ್ಲಿವರೆಗೂ ತುಂಬಿದಾಗ ಏನಾಗುತ್ತೆ ಅಂದ್ರೆ ದಕ್ಷಿಣ ಲೆವೆಲ್ ಹೋಗಿ ಬಂದ್ಬಿಡ್ತದೆ. ಈ ಲೆವೆಲ್ ಬಂದಾಗ ಏನಾಗುತ್ತೆ ನಿಮಗೆ, ದಕ್ಷಿಣ ಎತ್ತರ ಆಯ್ತು.
ಹ್ಮ್.
ಇದೆಲ್ಲಾನು ಈ ಗೋಡೆ ರಿಮೂವ್ ಮಾಡಿ ಆ ಗೋಡೆ ರಿಮೂವ್ ಮಾಡಿದಾಗ ಈ ಕಾಂಪೌಂಡ್ ಡೈರೆಕ್ಟ್ ಆಗಿ ಅವ್ರ ಮನೆಗೆ ಟಚ್ ಆಯ್ತು ಅಂದ್ರೆ ಅವ್ರಿಗೂ ಒಳ್ಳೇದಾಯ್ತು, ನಿಮಗೂ ಒಳ್ಳೇದಾಗುತ್ತೆ. ಈ ಕಾಂಪೌಂಡ್ ಅವ್ರ ಮನೆಗೆ ಟಚ್ ಆಗ್ಬೇಕು. ಅವಾಗ ಫಸ್ಟ್ ಅಲ್ಲಿ ಪಕ್ಕದಲ್ಲಿರೋರ್ಗೂ ಕೂಡ ಒಳ್ಳೇದಾಗ್ಬೇಕಲ್ವಾ, ಅವ್ರು ಕೆಟ್ಟದಾಗೋದ್ ಬೇಡ. ಸೊ ಈ ಗೋಡೆ ಡೈರೆಕ್ಟ್ ಆಗಿ ಹಂಗೆ ಹೋಗ್ಲಿ. ಯಾವಾಗ ನಿಮ್ಗಿದು ಪ್ಲಾಟ್ಫಾರ್ಮ್ ಆಗೋಯ್ತು, ಆಯ್ತಾ?
ಪ್ಲಾಟ್ಫಾರಮ್ ಆಯ್ತು.
ಇಲ್ಲಿ ಗಿಡ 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 ನೆಡ್ಕೊಳ್ರಿ.
ಆಯ್ತು ಸರ್.
ಓಕೆ, ಇದೊಂದು ಆಯ್ತು ನಿಮ್ಗೆ. ಇದೊಂದು ನಿಮ್ಗೆ ಒಳ್ಳೆ ರೀತಿ ನಿಮ್ಗೆ ಡೆವಲಪ್ಮೆಂಟ್ ಆಯ್ತು. ಆವಾಗ ನಿಮ್ಗೆ ವಿಂಡೋ ಇರೋ ಜಾಗದಲ್ಲಿ ಡೋರ್ ಬಂದ್ಬಿಟ್ರೆ ನಿಮ್ಗೆ ಎಲ್ಲರಿಗೂ ಅದು ಒಂದ್ ರೀತಿ ಪ್ಲಸ್ ಪಾಯಿಂಟ್ ಆಯ್ತು, ರೈಟ್? ಅವಾಗ ಇದು ನಿಮ್ಗೆ ಒಂದು ಸ್ಟೋರ್ ರೂಮು ಅಥವಾ ಆ ಒಂದು ಡೈನಿಂಗ್ ಹಾಲು, ಊಟ ಮಾಡೋಕೆ ಏನ್ ಬೇಕಾದ್ರೂ ಮಾಡ್ಕೋಬಹುದು.
ಏನೋ.
ತಮ್ಮ ಹೆಸರು?
ರೇಣು.
ರೇಣುಕಾ. ಓಕೆ, ಈ ಮನೆ ಯಜಮಾನಿ. ಅಕ್ಕ, ನಾನು ನಿಮ್ಗೊಂದು ವಿಚಾರ ಹೇಳ್ಬೇಕು. ಈ ಒರಳು ಕಲ್ಲು ಖಾರ ರುಬ್ತೀರಾ?
ಹ್ಞೂ.
ರುಬ್ಬಿದಾದ್ಮೇಲೆ ಏನ್ ಮಾಡ್ತೀರಿ? ಹಾಗೆ ಖಾಲಿ ಬಿಡ್ತೀರಾ?
ಹಂಗೆ ಖಾಲಿ.
ಬಿಡಬಾರ್ದು. ಯಾಕೆ ಗೊತ್ತಾ? ಇದು ಲಕ್ಷ್ಮಿ, ಇದು ರುಬ್ತೀವ್ರಲ್ಲ ಕಲ್ಲು ನಾರಾಯಣ. ನೀವೇನ್ ಮಾಡ್ಬೇಕು, ರುಬ್ಬಿದಾದ್ಮೇಲೆ ವಾಶ್ ಮಾಡ್ತೀರಲ್ಲ, ವಾಶ್ ಮಾಡಿದಾದ್ಮೇಲೆ ನೀರ್ ತುಂಬಿಡ್ರಿ, ತುಂಬಿಡ್ರಿ ಫುಲ್ಲು. ಒಂದ್ ಚಿಟಿಕೆ ಅರ್ಶಿನ ಹಾಕ್ಬಿಟ್ಟು ಒಂದು ಅಲ್ಗೆ ಹಾಕ್ಬಿಡ್ರಿ. ಕ್ಲಿಯರ್? ಮತ್ತೆ ರುಬ್ಬಬೇಕು ಅಂದ್ರೆ ಏನ್ ಮಾಡ್ತೀರಾ, ನೀರ್ನೆತ್ತಿ ಗಿಡಗಳಿಗೆ ಹಾಕ್ರಿ, ರುಬ್ಬ್ರಿ ನೀರ್. ಮತ್ತೆ ರುಬ್ಬಿದಾದ್ಮೇಲೆ ವಾಶ್ ಮಾಡ್ರಿ, ಒಂದ್ ಚಿಟಿಕೆ ಅರ್ಶಿನ ಹಾಕಿ ಮತ್ತೆ ತುಂಬಿಡ್ರಿ, ರೈಟ್ ಸರ್? ಇದು ಪಶ್ಚಿಮ ಪಶ್ಚಿಮ ನೈಋತ್ಯ ಬೆಡ್ರೂಮ್, ರೈಟ್?
ಹೌದು.
ಇದು ಮಗ ಮಲಗುವಂತ ಕೋಣೆ.
ಕೋಣೆ.
ಓಕೆ, ಹೆಚ್ಚು ಕಮ್ಮಿ ಪಶ್ಚಿಮದಲ್ಲಿದೆ. ಸಿ, ಯಾವತ್ತು ನಾವು ಈ ಧೂಳುಗಳ ಕೆಳಗಡೆ ಮಲಗಬಾರ್ದು ಅಂತ ಹೇಳಿದ್ರೆ ದೊಡ್ಡವ್ರು ಹೇಳ್ತಾ ಇದ್ರು.
ಹ್ಮ್.
ಇವಾಗ ನಿಮ್ಮ ಅಪ್ಪ ಹೇಳ್ತಾ ಇದ್ರು, ನಮ್ಮ ಅಪ್ಪನೂ ಹೇಳ್ತಾ ಇದ್ರು, ಧೂಳು ಕೆಳಗಡೆ ಮಲಗಬೇಡ, ಕುಂತ್ಕೋಬೇಡ, ಊಟ ಮಾಡಬೇಡ, ಹೌದಲ್ವಾ?
ಹೌದು.
ಓದ್ಬೇಡ, ಯಾಕಂದ್ರೆ ಅದು ಹೆಲ್ತ್ ಡೆವಲಪ್ಮೆಂಟ್ ಕೊಡಲ್ಲ, ಏನ್ರಲ್ಲೂ ಕೊಡೋದಿಲ್ಲ.
ಡಬಲ್ ಇಲ್ಲ.
ಸೊ ಈ ರೀತಿ ನೋಡಿದಾಗ, ಈ ವಾತಾವರಣ ನೋಡಿದಾಗ, ಸಿ ಇಲ್ಲಿ ತಲೆ ಉತ್ತರಕ್ಕೆ ಅದು ಪೂರ್ವಕ್ಕೆ ಹಾಕವ್ರೆ. ಇಲ್ಲಿಂದ ಝೂಮ್ ಮಾಡಿ ತೋರ್ಸು, ನೀಟಾಗಿ ಗೊತ್ತಾಗುತ್ತೆ ಜನಗಳಿಗೆ. ಇದು ತಲೆ ಪೂರ್ವಕ್ಕೆ ಹಾಕವ್ರೆ. ಆದ್ರೆ ಇಲ್ಲಿ ನೋಡಿ, ಈ ಧೂಲ ಈ ಧೂಲ ನೋಡಿ, ಈಗ ಸೌಂಡ್ ಬಂತಲ್ಲ, ಇವರಿಬ್ಬರಿಗೂ ಗಂಡ ಹೆಂಡತಿಗೆ ಎದೆ ಮೇಲೆ ಬಂದೈತೆ ನೋಡಿ. ಈ ರೀತಿ ಬಂದಾಗ ಏನಾಗುತ್ತೆ ಅಂದ್ರೆ ಹೃದಯಗಳು ಅಂದ್ರೆ ಕಮ್ಯುನಿಕೇಶನ್ ಇಬ್ರಿಗೂನು ನೀನ ನಾನ ಕಮ್ಯುನಿಕೇಶನ್ ಡಿಸ್ಟರ್ಬ್ ಆಗುತ್ತೆ, ಅರ್ಥ ಮಾಡ್ಕೊಳ್ರಿ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಇದಕ್ಕೆ ಇದಕ್ಕೂ ಕೂಡ ಪ್ಲೈವುಡ್ ಶೀಟು ಕವರ್ ಆಗ್ಬಿಡ್ಲಿ, ಧೂಳುಗಳಿರ್ಲಿ, ಪ್ಲೈವುಡ್ ಶೀಟ್ ಕವ ಹಾಕಿ ಕವರ್ ಮಾಡ್ಬಿಟ್ಟು ಇದನ್ನ ದಕ್ಷಿಣಕ್ಕೆ ತಲೆ ಹಾಕಿ ಮಲಗೋ ತರ ಮಾಡಿ, ಈ ಬೀರು ಇದೆಯಲ್ಲ ನೈಋತ್ಯ ಮೂಲೆಯಲ್ಲಿ ಇಟ್ಟು, ಓಕೆ, ಸುತ್ತಲೂ ಓಡಾಡೋ ತರ ಜಾಗ ಸಿಗುತ್ತೆ, ರೈಟ್?
ಸರಿ ಸರ್.
ದಕ್ಷಿಣಕ್ಕೆ ಮಲಗೋ ತರ ಮಾಡಿ. ಮತ್ತೆ ಇಲ್ಲೊಂದು ಈ ಮಿರರ್ ಯಾವುದೇ ಕಾರಣಕ್ಕೆ ಈ ತರ ಓಪನ್ ಇರಬಾರ್ದು. ಇದನ್ನೇನ್ ಮಾಡ್ಬೇಕು, ಈಗ ಇದೊಂದು ಓಕೆ, ಹಾ ಇಲ್ಲಿದೆ ಓಪನ್ ಮಾಡಿ, ಓ ಗೈಸ್ ಓಪನ್ ಇದೆ. ಏನ್ ಮಾಡ್ಬೇಕು ಅಂದ್ರೆ ಇದನ್ನ ಹೆಂಗಿದ್ರು ಓಪನ್ ಮಾಡ್ಬಿಟ್ಟು ಇದೇ ಮಿರರ್ನ ಇಲ್ಲಿ ಹಾಕೋಬಹುದು, ತಪ್ಪೇನಿಲ್ಲ. ಕ್ಲಿಯರ್? ಅವಾಗ ಕ್ಲೋಸ್ ಮಾಡ್ರಿ, ಬೇಕಂದ್ರೆ ಓಪನ್ ಮಾಡ್ರಿ, ಕ್ಲೋಸ್ ಮಾಡ್ರಿ. ಕ್ಲಿಯರ್? ಕ್ಲಿಯರ್ ಅಲ್ವಾ? ಏನು ತೊಂದರೆ ಇಲ್ಲ. ಆದ್ರೆ ಇದನ್ನ ಡಬಲ್ ಡೋರ್ ಮಾಡೋದು ಉತ್ತಮ. ಯಾಕೆ ಗೊತ್ತಾ? ಡೋರು ಟಚ್ ಆಗ್ತಾ ಇಲ್ಲ.
ಹ್ಮ್
ಕ್ಲಿಯರ್ ಅಲ್ವಾ? ಡಬಲ್ ಡೋರ್ ಮಾಡಿದಾಗ ಏನಾಗ್ತದೆ ಅಂದ್ರೆ ಇಬ್ರು ಅನ್ಯೋನ್ಯತೆಯನ್ನ ಈ ಡಬಲ್ ಡೋರು ಬೆಳೆಸುತ್ತೆ, ಇಲ್ಲಾಂದ್ರೆ ಈಗೋ ಅಂತ ಬೆಳೆಸುತ್ತೆ.
ಹ್ಮ್
ಈಗೋ ಈಗೋ ರೈಟ್?
ಸರಿ ಸರ್.
ಓಕೆ, ಇದು ದೇವ್ರ ಮನೆ, ತುಂಬಾ ಚೆನ್ನಾಗಿದೆ ದೇವ್ರ ಮನೆ. ಪೂರ್ವ ಮುಖ ತುಂಬಾ ಚೆನ್ನಾಗಿದೆ, ನೋ ಪ್ರಾಬ್ಲಮ್. ಪೂಜೆ ಆದ್ಮೇಲೆ ಕ್ಲೋಸ್ ಮಾಡ್ಬಿಡಿ, ಏಕಾಂತದಲ್ಲಿ ಇರ್ಲಿ, ರೈಟ್? ಚೆನ್ನಾಗಿದೆ. ಇದೇ ತರನೇ ಡಬಲ್ ಡೋರ್ ಇದ್ದಷ್ಟು ತುಂಬಾ ಚೆನ್ನಾಗಿರ್ತದೆ. ಡಬಲ್ ಡೋರ್ ಯಾಕೆ? ನಾರಾಯಣ ಲಕ್ಷ್ಮಿ ಇರೋ ಜಾಗ ಏಕಾಂತದಲ್ಲಿ ಇರ್ತಾರೆ, ರೈಟ್? ಲಕ್ಷ್ಮಿ ಸೇವೆ ಮಾಡ್ಬೇಕು, ಕರೆಕ್ಟ್ ಅಲ್ಲ ಸರ್?
ಸರಿ.
ಸೊ ಹಾಗಾಗಿ ನೆಕ್ಸ್ಟ್ ಇಲ್ಲಿ ವಾಯು ಮೂಲೆಯಲ್ಲಿರುವಂತ ಇನ್ನೊಂದು ಬೆಡ್ರೂಮ್ ಇದೆ ನೋಡಿ. ಈ ಮಂಡುವ ಹೌಸ್ ತೊಟ್ಟಿ ಮನೆಯಲ್ಲಿರುವಂತಹ ಬೆಡ್ರೂಮ್. ಇಲ್ಲಿ ಆಕ್ಚುಲಿ ಸ್ವಲ್ಪ ವಾಯು ಮೂಲೆ ಡೌನ್ ಇದೆ ಅಂತ, ಸಿ ವಾಟ ಸ್ವಲ್ಪ ಡೌನ್ ಬರ್ತಾ ಇದೆ ಅಲ್ವಾ,
ಸ್ವಲ್ಪ ಡೌನ್ ಅಂದ್ರೆ ನೀರು ಹೋಗೋದಕ್ಕಿಂತ ಅವಾಗ ಮಾಡಿರೋದು.
ಹಾಗೆ ಮಾಡಿರೋದು. ಸೊ ಇಲ್ಲಿ ನೀವೇನಾರ ಬಚ್ಚ ಗಿಚ್ಚಲ್ ಮಾಡಿದ್ರಾ?
ಇಲ್ಲ ಇಲ್ಲ,
ಇಲ್ಲ, ಮತ್ತೇನಕ್ಕೆ ಡೌನ್ ಮಾಡಿದ್ರಿ?
ತೊಳೆದಾಗ ನೀರು ಹೋಗ್ಲಿ ಅಂತ ಅವತ್ತು ಗಾರ್ಡನ್ ಮಾಡಿರೋದು ಅಷ್ಟೇ.
ಅಷ್ಟೇ ಮಾಡಿರೋದು. ಹಾ ಓಕೆ. ಈಗ ನೀವು ಇಲ್ಲಿ ಇದನ್ನ ಸಿಂಗಲ್ ಡೋರ್ ಮಾಡಕ್ ಹೋದ್ರೆ ಸಿಂಗಲ್ ಡೋರು ಟಚ್ ಆಗ್ತಾ ಇಲ್ಲ ಕಾರಣ ಇದನ್ನೊಂದು ಡಬಲ್ ಡೋರ್ ವ್ಯವಸ್ಥೆ ಮಾಡ್ಲೇಬೇಕು. ಪಟ್ಟಿ ಗಿಟ್ಟಿದೆ ನೋಡಿ, ಮಾಡ್ಲೇಬೇಕು.
ಹಾ
ಇದೊಂದು ಡಬಲ್ ಡೋರ್, ಅದೊಂದು ಡಬಲ್ ಡೋರ್. ದಕ್ಷಿಣದಲ್ಲಿರೋ ಡಬಲ್ ಡೋರ್ ಬೇಡ, ಸೈಡ್ಗೆ ಹಾಕಿದ್ರೆ ಡೋರ್ ಟಚ್ ಆಗುತ್ತೆ, ರೈಟ್? ಓಕೆನಾ? ಯಾಕಂದ್ರೆ ಇದು ಹನ್ನೆರಡು ಡಿಗ್ರಿ ಕ್ರಾಸ್ ಇರೋದ್ರಿಂದ ಅದು ಆ ಕಡೆ ಹೋಗ್ಲೇಬೇಕು, ಅದರ ವೇ ಕಷ್ಟ ಇದೆ, ರೈಟ್? ಇದನ್ನ ಡಬಲ್ ಡೋರ್ ಮಾಡಿದಾಗ ಇದು ಮಕ್ಕಳು ಓದ್ಕೊಳ್ಳೋಕೆ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ, ತೊಂದ್ರೆ ಇಲ್ಲ, ರೈಟ್? ಆಮೇಲೆ ನೋಡಿ, ಕರ್ಟನ್ಗಳೆಲ್ಲಾನು ಕ್ಲೋಸ್ ಮಾಡೋದು ಒಳ್ಳೇದಲ್ಲ. ಏನಂದ್ರೆ ಕರ್ಟನ್ಗಳು ಯಾವತ್ತು ಓಪನ್ ಇರಬೇಕು. ಸಿ ಈ ತರ ಓಪನ್ ಇರಬೇಕು, ವಿಂಡೋಗಳು ಓಪನ್ ಇರಬೇಕು. ವಿಂಡೋಗಳು ಓಪನ್ ಇದ್ರೆ ಮಾತ್ರನೇ, ರೈಟ್ ಸರ್?
ಸರಿ ಸರ್.
ಯಾಕಂದ್ರೆ ವಿಂಡೋಗಳು ಓಪನ್ ಇಲ್ಲ ಅಂತಂದ್ರೆ ಇವಾಗ ವಿಂಡೋಗಳು ಹೇಗೆ, ನಮ್ಮ ಮೂಗು ವಿಂಡೋಗಳು, ರೈಟ್? ಲೊಳ್ಳೆಗಳು. ಬಾಗಿಲು ಯಾವುದು?
ಬಾಯ್.
ಬಾಯಿ. ರಾತ್ರಿ ಹೊತ್ತು ನಾವು ಮಲಗ್ತೀವಿ, ಮಲಗಿದಾಗ ಬಾಯಿ ಏನ್ ಮಾಡ್ತಿದೆ? ಬಾಯಿ ಮುಚ್ಕೊಂಡಿರ್ತದೆ.
ಮುಚ್ಚಿ.
ವಿಂಡೋಗಳು ಓಪನ್ ಇರ್ತವ, ಮೂಗು. ಅದೇ ತರನೇ ಮನೆನೂ ಕೂಡ ಬಾಗಿಲು ಕ್ಲೋಸ್ ಮಾಡಿದಾಗ ವಿಂಡೋಗಳು ಓಪನ್ ಇರ್ತವೆ. ಪ್ರಾಣವಾಯು ಬರುತ್ತೆ ಬ್ರಹ್ಮಸ್ಥಾನದಲ್ಲಿ, ಆದ್ರೂ ಸಹ ಓಪನ್ ಇರ್ಬೇಕು, ಆರೋಗ್ಯ ಚೆನ್ನಾಗಿರ್ತದೆ. ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ಈ ಈ ಮಂಡು ಹೌಸು ಪವರ್ಫುಲ್ ಇರುತ್ತೆ, ಆಯ್ತಲ್ಲ?
ಉತ್ತಮ, ಮಧ್ಯಮ, ಅಧಮ ಅಂತ. ಅದನ್ನ ಅಧಮನನ್ನ ಉತ್ತಮನನ್ನಾಗಿ ಮಾಡೋದು ಇವಾಗ ಹೇಳಿದ್ದು ಕಾನ್ಸೆಪ್ಟ್.
ಹಾಂ
ಅಂದ್ರೆ ಒಂದು ಮತ್ತೆ ಮೂರನೇ ಸಂತಾನ ವಾಯು ಮೂಲೆ. ಇಲ್ಲಿ ಈಶಾನ್ಯ ಮೂಲೆ ಒಂದನೇ ಸಂತಾನ ಅಂತ ಯಾವಾಗ ಬಂತು? ಓಕೆ, ಸಂಪಿಲ್ಲ, ರೂಮ್ ಬಂದು ಬ್ಲಾಕ್ ಆಯ್ತು ಅಂದ್ರೆ ಆಶ್ರಯ ಪಡೀತಾರೆ ಅವ್ರ ಡೆವಲಪ್ಮೆಂಟು ಅರ್ಥ ಆಯ್ತಲ್ಲ?
ಹೌದು. ಹಾಂ ಹ್ಮ್ ಇಲ್ಲ. ಆಯ್ತು.
ಎಷ್ಟು ಜನ ಮಕ್ಕಳು?
ನನಗೆ ಒಬ್ಬನೇ, ಐ ಐದು ಜನ ಹೆಣ್ಮಕ್ಳು,
ಗಂಡು ಮಗ, ಹೆಣ್ಮಕ್ಳು ಐದು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗ.
ಗಂಡು ಮಗ.
ಇದು ಒಂದನೇ ಸಂತಾನ.
ಹ್ಮ್
ಹೇಗೆ ಡೆವಲಪ್ಮೆಂಟ್? ಈ ಮೂಲೆನೂ ಅದೇ ತರನೇ ಉತ್ತರ ವಾಯುವ್ಯ, ಉತ್ತರ ವಾಯುವನ್ನು ಬೆಳೆದಾಗ ಅದು ಕೂಡ ಉತ್ತರ ವಾಯುವ್ಯ ಬಂದು ಯಾವುದು ಒಂದನೇ ಸಂತಾನನೇ.
ಇದು
ಅಂದ್ರೆ ನಿಮ್ಮ ಜಾಗ ಕೂಡ ಹಂಗ್ ಮಾಡ್ಕೊಂಡು ಕುಂತಿದೆ ಇವಾಗ. ಕಾರಣ ಇದೆ ಇದು. ಅಂದ್ರೆ ಆವಾಗ್ಲೇ ಬಂದಿದ್ದು ಇವಾಗ ಸಮ್ ಎಕ್ಸ್ಪೆಕ್ಟೇಷನ್
ಹ್ಮ್
ಬೇಕು ನಿಮ್ಮ ಕಡೆಯಿಂದ, ಅವ್ರಿಗೆ ಸಹಾಯ ಬೇಕು, ಮನ್ಸಲ್ಲಿ ಬರ್ತಾ ಇದೆ.
ಆಯ್ತು ಬಿಡಿ,
ಅದಕ್ಕೆ ನಾವೇನ್ ಮಾಡ್ಬೇಕು
ತಯಾರಾಗ್ಬೇಕೀಗ,
ಗೊತ್ತಾಯ್ತಲ್ಲ? ಇದು ಮನೆ ಸೂಚನೆ ಕೊಡುತ್ತೆ ಅಷ್ಟೇ, ಸೂಚನೆ ಕೊಡುತ್ತೆ.
ತಯಾರಾಗೋಣ. ಹ್ಮ್
ನಾವು ತಯಾರಾಗಿ ಅದಕ್ಕೆ ಸಾಲ್ವೇಷನ್ ಕಂಡು ಹಿಡ್ಕೊಂಡ್ ಬಿಡ್ಬೇಕು. ನಾವು ತಯಾರಾಗ್ಬೇಕು. ಓಕೆ, I am ready, ಏನಂತೀರಿ?
ಸರಿ ಸರ್,
ಅದಕ್ಕೆ ಸಂಪು ಕೊಟ್ಟಿದ್ದೀನಿ, ಪಿಟ್ಗುಂಡಿ ಓಕೆ.
ತಂದು
ಇನ್ಮ್ಯಾಗ ಏನ್ ಮಾಡ್ಬೇಕಂದ್ರೆ, ಹೆಂಗಿದ್ರು ಹಸುಗಳಿದಾವಲ್ಲ, ಹಸುಗಳು ಒಂದು ಒಂದು ಅರ್ಧ ಲೀಟ್ರು ಒಂದೊಂದು ಚೆಂಬು ಗಂಜಲ ಸಿಗುತ್ತೆ ಅಲ್ವಾ?
ಸಿಗುತ್ತೆ.
ಪಿಟ್ಟುಗುಂಡಿಗೆ ಕಮೋಡ್ ಇದೆಯಲ್ಲ, ಟಾಯ್ಲೆಟ್ ಕಮೋಡು, ಅದ್ರೊಳಗಡೆ ಸುರೀರಿ ಒಂದು ಅರ್ಧ ಅರ್ಧ ಚೆಂಬು, ಅರ್ಧ ಅರ್ಧ ಚೆಂಬು ಸುರೀರಿ.
ಹಾಂ ಸರಿ ಸರಿ ಸರ್. ಹ್ಮ್ ಕ್ಲೀನ್ ಆಗುತ್ತೆ.
ಸುರಿದಾಗ ಏನಾಗುತ್ತೆ? ಪಿಟ್ಗುಂಡಿ ನ್ಯೂಟ್ರಲ್ ಆಗುತ್ತೆ. ಕ್ಲಿಯರ್ ವೀಕ್ಷಕರೇ? ಇದು ಮಂಡುವ ಹೌಸ್. ಇದು ಈ ವೀಕ್ ಈ ಒಂದು ಈ ರೀತಿ ಒಂದು ಮಂಡುವ ಹೌಸ್ ಅಲ್ಲಿ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ, ಎಲ್ಲದರಲ್ಲೂ ಇರುತ್ತೆ. ಆದ್ರೆ ಸಮಯ ಮಂಡುವ ಹೌಸ್ ಕೊಡುವಷ್ಟು, ಅಂದ್ರೆ ತೊಟ್ಟಿ ಮನೆ ಕೊಡುವಷ್ಟು ಯೋಗ, ತೊಟ್ಟಿ ಮನೆ ಕೊಡುವಷ್ಟು ನೆಗೆಟಿವ್, ಓಕೆ, ಬೇರೆ ಯಾವುದು ಕೊಡೋದಿಲ್ಲ. ಇದರ ಫಲಿತಾಂಶಗಳೇ ಬೇರೆ ಇರುತ್ತವೆ. ಇದನ್ನ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಈ ರೀತಿ ಏನಾದ್ರೂ ಇದ್ರೆ ನೀವು ಸರಿ ಮಾಡ್ಕೊಳ್ಳಿ. ಮುಂದಿನ ದಿನಗಳು ಈ ತರ ಏನಾದ್ರೂ ಇದ್ದಾಗ ಏನಾದ್ರು ನಿಮ್ಗೆ ಡೌಟ್ ಬಂದ್ರೆ ಕಾಲ್ ಮಾಡಿ ಸಾಲ್ವೇಷನ್ ಪಡ್ಕೊಳ್ಳಿ. ಓಕೆ, ನಾವು ಕಾಲ್ ಮಾಡಿ ಸಾಲ್ವೇಷನ್ ಪಡ್ಕೊಳ್ಳೋಕೆ ನಾವೇನು ಸರ್ವಿಸ್ ಚಾರ್ಜ್ ಮಾಡಲ್ಲ. ಓಕೆ, ನೀವು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಶೇರ್ ಮಾಡಿ. ನಿಮ್ಮ ನಿಮ್ಮ ಮನೆಗಳಿಗೆ ಏನಾದ್ರು ಈ ಥರ ಇದ್ರೆ ನೀವು ನೀವೇ ಸಾಲ್ವ್ ಮಾಡ್ಕೊಳ್ಳಿ, ನೋಡ್ಕೊಂಡು ತಿದ್ದುಪಡಿ ಮಾಡ್ಕೊಳ್ಳಿ, ಕಲೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.